ವಿಶ್ವದ ಸಂಸ್ಥೆ ವಿಜಯಪುರದಲ್ಲಿ ಸುಮಾರು ಹದಿನಾರು ಕೋಟಿ ರೂಪಾಯಲ್ಲಿ ನಾವು ಶಿವಾನುಭವ ಮಂಟಪ ಮತ್ತು ಶ್ರೀ ಕಪಿಲೇಶ್ವರ ಯಾತ್ರೆ ನಿವಾಸ ಅಂತ ಅಂದ್ರೆ ವಿಜಯಪುರಕ್ಕೆ ಯಾವುದೇ ಶಾಲಾ ಮಕ್ಕಳು ಪ್ರವಾಸಿಗರು ಬಂದರೆ ಅವ್ರಿಗೆ ಅಲ್ಲಿ ಇಳ್ಕೊಲಿಕ್ಕೆ ವ್ಯವಸ್ಥೆ ಮಾಡುವಂಥದ್ದನ್ನು ಮತ್ತು ಅನ್ನದಾಸೋಹದ ಒಂದು ಏನು ಮಂಟಪವನ್ನು ಪ್ರಾರಂಭ ಮಾಡಬೇಕಾಗಿತ್ತು.
ಡೌನ್ ಮಾಡ್ರಿ ಲೋಗೋ.
ಅದಕ್ಕೆ ಕೊಪ್ಪಳದ ಶ್ರೀ ಗುರು ಗುರುಗಳ ಒಂದು ಉದ್ಘಾಟನೆಗೆ ಕಾರ್ಯಕ್ರಮ ಕರೀಲಿಕ್ಕೆ ನಾನು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿ ನಾವೆಲ್ಲ ಬಂದಿದ್ದೀವಿ.
ಡೌನ್ ಮಾಡ್ರಿ.
ಸರ್, ಈಗ ಉಚ್ಚಾಟನೆ ಆದಮೇಲೆ ಈಗ ಸುತ್ತ ಏನಂತಾರೆ, ಕಾಂಗ್ರೆಸ್ ಹೋಗ್ತಾರೆ, ಹೊಸ ಪಕ್ಷ ಕಟ್ತಾರೆ ಅಂತ ಏನಿದೆ ಸರ್? ಹೊಸ ಪಕ್ಷ ಕಟ್ತಾರೆ ಅಂತ ಒಂದಿದೆ.
ಕಾಂಗ್ರೆಸ್ ಅಂತೂ ಈ ಜನ್ಮದಾಗ ಹೋಗೋದಿಲ್ಲ, ಮುಂದಿನ ಜನ್ಮದಾಗ ಹೋಗೋದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಬಿ ಜೆ ಹಿಂದೂಗಳ ಪಕ್ಷ ಅಲ್ಲ.
ಏ
ಅದಕ್ಕೆ ನೋಡಿ, ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದಾವೆ. ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕೋದು, ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟು ಅದಾರೆ. ಯಾಕಂದ್ರೆ ಭಾಳ ಶ್ರೀಮಂತರು ಅದಾರ ಅವರು. ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ. ಯಾರು? ಯಡಿಯೂರಪ್ಪ ಅವನ ಮಗ. ಹಾಂ, ಇದ್ರಾಗ ಎಟ್ಟು ತಿಂದರು ಕರೋನಾದಾಗ? ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚಾಗಿ ತಿಂದರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗಿದೆ. ನಾ ಹೈಕಮಾಂಡಿಗೆ ಕೇಳ್ತೀನಿ, ಒಂದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋದಂಥ ವ್ಯಕ್ತಿ, ಅವ್ರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ, ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರೆ ನಾನು ಉಚ್ಚಾಟನೆ ಮಾಡೋದ್ರ ಮೂಲಕ ಅಂದರೆ ಬಿ ಜೆ ಪಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ Karnataka B J P lease ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ.
ಸರ್ ನಿಮ್ದು ಸರ್ ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಸರ್, ರಮೇಶ್ ಜಾರಕಿಹೊಳಿ ಸರ್ ಸರ್ ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಸರ್ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನ್ ಸರ್?
ನೆಕ್ಸ್ಟ್
ಏನು ಅವ್ರದ್ದು ನಡೆ ಏನು ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಳೆ ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನು ಮುಂದೆ ಈಗ
ಯಾಕೆ ವಿಜ ವಿಜಯೇಂದ್ರ ಏನಾರು ಇಂಥ ಪ್ರಶ್ನೆ ಕೇಳೋದು ಕಳ್ಸ್ಯಾಣ
ಅಲ್ಲಲ್ಲ ಸರ್, ನಿಮ್ದು ನೆಕ್ಸ್ಟ್ ಏನು ಸರ್ ಸ್ಟೆಪ್?
ಸರ್?
ನಿಮ್ಗೆ?
ಅವರೇ ಇವರಲ್ಲ ಸರ್.
Sir next step ಏನಂತ ಸರ್?
ಈಗ ಪ್ರಶ್ನೆ ಈಗ ನಿಮ್ದು ನಿಮ್ದು
ನಾವು ನೀವು ನೀವು ನೋಡ್ರಿ ಮಾಧ್ಯಮದವರು, ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ ಆ ಪ್ರಶ್ನೆ ಕೇಳಿ ಕೇಳಬೇಡ್ರಿ.
ವಿಜೇಂದ್ರ ನಂಬರ್ ಅಲ್ಲ ಸರ್,
ಅಲ್ಲ ಅಲ್ಲ ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನು ಸರ್?
ನಾವು ಸ್ಪಷ್ಟ ಹೇಳ್ತೀನಿ,
ಸರ್ ಅಲ್ಲ ಅಲ್ಲ ಸರ್, ನಿಮ್ ನೆಕ್ಸ್ಟ್ ಸ್ಟೆಪ್
ಸರ್ ವಿಜೇಂದ್ರ ಯಾರಂತ ನಮಗೆ ನಿಮ್ಗೆ ನಂಬರ್ ಇದ್ರೆ ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ.
ಅಂತ ಮಾತು
ಯಾರು ನಮ್ಗೆ ಯಾಕೆ ಬೇಕು ಸರ್ ವಿಜೇಂದ್ರ?
ನಿಮ್ಮ ನೀವೇನು ನೀವೆಂತ ಕೇಳ್ತಾರಲ್ಲ, ನೀವು ಬರೀ ಒದರಾಡೋದಿದ್ರೆ ಬರ ಬರಬೇಡ, ಗೆಟ್ ಔಟ್.
ಇಲ್ಲಿ ಬಂದೇ ಇಲ್ಲ ನಾವಂತೆ ಸರ್. ಈಗ ಅಲ್ಲ ಸರ್, ನಿಮ್ಗೆ ಯಾಕೆ ಸರ್?
ಅಲ್ಲ ಅಲ್ಲ ಅಲ್ಲ
ಹೌದು,
ಅಲ್ಲ ಸರ್, ಈಗ ಮೀಡಿಯಾದಲ್ಲಿ ಗೆಟ್ ಔಟ್ ಅಂದ್ರೆ ಹೆಂಗೆ ಸರ್?
ಸರ್, ಅಲ್ಲ ಸರ್,
ಹೌದು.
ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು
ಈ
ತಲುಪಿ ಸರ್.
ಸರ್. ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್.
ಇದರಲ್ಲಿ ವಿಜಯೇಂದ್ರ ಪರವಾಗಿ ಯಾರು ಇಲ್ಲ
ನೀವು ಹೇಳ್ದೆ ಬರ್ಕೋಬೇಕು ಸರ್ ಹಂಗಾರೆ?
ಈ ಇದ್ರೊಳಗ
ಅಂದ್ರೆ ವಿಜಯೇಂದ್ರ ಪರವಾಗಿ ಯಾರಿಲ್ಲ ಸರ್.
ನೀವು ಹೇಳ್ದೆ ಬರ್ಕೊಂಬಂದ್ರೆ ಹೆಸರು ಮಾಡ್ಬೇಕು ಸರ್.
ಇಲ್ಲಿ ಇಲ್ಲಿ ಇಲ್ಲಿ
ಹೆಂಗ್ ಸರ್ ಇದು?
ನಾವು ಮೀಡಿಯಾದವರು ಪಕ್ಷಾತೀತವಾಗಿರ್ತೇವ್ರಿ.
ನಾ ಹೇಳ್ತ ನಾ ಕೇ ನಾ
ಮತ್ತೆ
ನಾವು ನಿಮ್
ಹೇಳ್ತಾನೆ ಕೇಳ್ರಿ.
ನೀವು ವಿಜೇಂದ್ರ ಅಂದ್ರೆ ಹೆಂಗ್ ಸರ್?
ನೀವು
ನಿಮ್ಮ ಮುಂದಿನ ನಡೆ ಏನಂತ ಕೇಳಕತ್ತೀವಿ.
ವಿಜೇಂದ್ರ ನಮ್ಗೆ ನಿಮ್ಗೆ ಇಷ್ಟೇ ಬೇಕಾ? ವಿಜೇಂದ್ರ ನಮ್ಗೆ, ವಿಜೇಂದ್ರ ನಮ್ಗೆ ಯಾರು?
ಸುಮ್ಕೊಂಡ್ರಪ್ಪ. ಏ, ನೀ ಬೇಡ ಅಂದ್ರೆ ಹೋಗು, ಹೋಗು ನೀ.
ವಿಜೇಂದ್ರ ಯಾರು ಹೇಳಿ ಸರ್? ವಿಜೇಂದ್ರ ಯಾರು ಹೇಳಿ ಸರ್?
ಅಲ್ಲ, ಸಬ್ಜೆಕ್ಟ್ ಮಾತಾಡಿ ಸರ್.
ಯಾರು ಹೇಳಿ ನಿಮ್ಗೆ?
ಸರ್, ಸಬ್ಜೆಕ್ಟ್ ಮಾತಾಡಿ ಸರ್.
ವಿಜೇಂದ್ರ ನಮ್ಗೆ ಹೇಳಿ, ವಿಜೇಂದ್ರ ನಿಮ್ಗೆ ಮತ್ತೆ ನೀವು ಗೌರವ ಕೊಡ್ತೀವಿ,
ನೀ ಮಾತಾಡ್.
ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಏನ್ ಸರ್ ನಿಮ್ದಂತ?
ನೀವು ಗೌರವ ಮಾಡ್ತಾರೆ.
ಏನ?
ನೆಕ್ಸ್ಟ್ ಸ್ಟೆಪ್ ಏನಂತ ಸರ್ ನಿಮ್ದು?
ವಿಜೇಂದ್ರ ಹೆಂಗ್ ನಮ್ಗೆ?
ನಿಮ್ಮ ನಿರ್ಧಾರ ಏನು ಸರ್? ಮುಕ್ಕಣ, ಮುಕ್ಕಣ, ಮುಕ್ಕಣ.
ಏ, ನೀವು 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 ಸುಮ್ಕೊಂಡ್ರಿ.
ಏ, ನಿಂದ್ರಿ ಬ್ರದರ್.
ಏ, ನೀವು ಸುಮ್ಕೊಂಡ್ರಿ.
ಏ, ಅವ್ರು ಹೇಳ್ತಿರ್ತಾರ ಅವ್ರು.
ವಿಜೇಂದ್ರ ನಮ್ಗೆ ಫೋನ್ ನಂಬರ್ ಐತೆ ನೋಡಿ ಸರ್ ನಮ್ಮ ಹತ್ರ.
ಏ, ನಿಂದ್ರು ಮುಕ್ಕಣ.
ಏ, ನೀವ್ ಯಾಕೆ ಮಾತಾಡ್ತೀರಪ್ಪ?
ಸರ್, ನೆಕ್ಸ್ಟ್ ನಿರ್ಧಾರ.
ಏ.